ನಮಸ್ಕಾರ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಮೆ ಅನಾವರಣವನ್ನು ಕಲಬುರಗಿಯ ನಗರದ ನಂದಿಕೂರು ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಈ ಕುರಿತು ಇಲ್ಲಿದೆ ಒಂದು ವರದಿ.
ಹಾರ್ದಿಕವಾದಂತಹ ಭೀಮ ಸ್ವಾಗತವನ್ನು ಬಯಸ್ತೇನೆ. ನಂದಿಕೂರು ಗ್ರಾಮಸ್ಥರ ಬಹುದಿನದ ಕನಸಾದ ಡಾಕ್ಟರ್ BR Ambedkar ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮ ನೆರವೇರಲಿದ್ದು, ಈ ಮೂರ್ತಿಯನ್ನು ನಮ್ಮ ಪರಮ ಪೂಜ್ಯ ಪೂಜ್ಯ ಬಂಡಾಯ ಯರಗಟ್ಟಿಯವರು ಹಾಗೂ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ ಅವರ ಅಮೃತ ಹಸ್ತದಿಂದ ಮೂರ್ತಿ ಅನಾವರಣವಾಯಿತು. ಹಾಗೂ ಎನ್ಎಸ್ಸಿಗಳಾದ ತಿಪ್ಪಣ್ಣ ಕುಮಾರ್ ಅವರು
ಬಂಧುಗಳೇ, ಎಲ್ರಿಗೂ ಸತ್ಯ ಈಗ ತಾನೇ ನಮ್ಮ ನಂದಿಕೂರು ಗ್ರಾಮದ ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರುಗಳು ಸೇರಿ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಕಾರಣರಾಗಿದ್ರು. ಅವರೆಲ್ಲರೂ ಕೂಡ ಅಭಿನಂದನೆ ಹೇಳ್ತಾ ಈಗ ಪಂಚಶೀಲ ಧ್ವಜಾರೋಹಣ ಮತ್ತು ನೀಲಿ ಧ್ವಜಾರೋಹಣ ಮಾಡ್ಬೇಕಂತೇಳಿ ಮಾನ್ಯ ಶಾಸಕ ಹೇಳ್ಕೊತೇನೆ. ನಮ್ಮ
ಮುಖಂಡ ಹಾಗೂ ಡಾಕ್ಟರ್ BR Ambedkar ನೌಕರರ ಸಂಘ ನಂದಿಕೂರು ಹಾಗೂ ನಿಮಿಷಗಳಲ್ಲಿ ನಂದಿಕೂರು ಗ್ರಾಮಸ್ಥರ ಬಹುದಿನದ ಕನಸಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ತಮ್ಮೆಲ್ಲರಿಗೂ ಹಾರ್ದಿಕವಾದ ಪ್ರೇಮ ಸ್ವಾಗತ. ಕೆಲವೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮ ನಂದಿಕೂರಲ್ಲಿ ನೆರವೇರ್ತಾ ಇದೆ. ಉದ್ಘಾಟಕ ನಂದಿಕೂರಲ್ಲಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಸಿ ಎಲ್ಲ ಗ್ರಾಮಸ್ಥರು ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ.
ಪ್ರತಿಮೆ ಇಲ್ಲದೆ ಇರೋದು ಬಹಳ ನೋವಿನ ಸಂಗತಿ ಆಗಿತ್ತು. ಕೇವಲ ನಮ್ಮ ದಲಿತ ಸಮುದಾಯಕ್ಕೆ ಅಷ್ಟೇ ಅಲ್ಲದೆ ಗ್ರಾಮದ ಎಲ್ಲಾ ಸಮುದಾಯದ ಮುಖಂಡರ ಆಶಯ ಆಗಿತ್ತು ಇಲ್ಲಿ ಬಾಬಾ ಸಾಹೇಬರ ಪ್ರತಿಮೆ ನಿರ್ಮಾಣ ಆಗ್ಬೇಕಂತೇಳಿ.
ಈ ಒಂದು ನಿರ್ಧಾರಕ್ಕೆ ಏನ್ 2020ರಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಆಯಿತು. ಆ ಚುನಾವಣೆ ಆದ ತಕ್ಷಣ ನೂತನವಾಗಿ ಆರಿಸಿ ಬಂದಿರತಕ್ಕಂತ ಗ್ರಾಮ ಪಂಚಾಯತ್ ಸದಸ್ಯರು, ಅಂದ್ರೆ ನಮ್ಮ ನಂದಿಕೂರ್ಗೆ ಸಂಬಂಧಪಟ್ಟಂತ 9 ಸದಸ್ಯರು, ಅದರಲ್ಲಿ ನಮ್ಮ ಮುಖ್ಯವಾಗಿ ಚಂದ್ರಕಲಾ ಸೂರ್ಯಕಾಂತ್ ಕಣ್ಣಿ ಅವರು ಆಶಯ ಏನ್ ವ್ಯಕ್ತಪಡಿಸಿದ್ರು. ಮೊದಲನೇದಾಗಿ, ನಾವು ಮೊದಲನೇ ಬಾರಿಗೆ ಈ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿದ್ದೀವಿ. ನೀವು ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತೀರಿ, ಅಭಿವೃದ್ಧಿ ಮಾಡ್ತೀರಿ ನಮ್ಗೆ ಗೊತ್ತಿಲ್ಲ. ಆದ್ರೆ ನಮ್ದು ಒಂದೇ ಒಂದು ಆಸೆ, ಇಲ್ಲಿ ನಮ್ಮ ಊರಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗ್ಬೇಕು, ಅದು ನೀವು ಮಾಡ್ಲೇ ಕೊಡ್ಬೇಕಂತೇಳಿ ನಮಗ್ ಹೇಳಿದಾಗ ನಾವು ಮತ್ತೆ ನಮ್ಮ ಇನ್ನುಳಿದ ಸದಸ್ಯರು ನಮ್ಮ ಶಾಂತಾಬಾಯಿ ಅಕ್ಕವರು, ಅಂದ್ರೆ ನಮ್ಮ ವೀರೇಶ್ ಪಡೋಳ್ಕರ್ ಮತ್ತೆ ನಮ್ಮ ಶ್ರೀಕಾಂತ್ ಉಳ್ಳಿ, ಇವರೆಲ್ಲರ ಮುತುವರ್ಜಿ ವಹಿಸಿ ಸೂರ್ಯಕಾಂತ್ ಕಣ್ಣಿ ಇವರೆಲ್ಲರೂ ಕುಂತ್ಕೊಂಡು ಮಾತಾಡಿ ಇಲ್ಲಿ ಏನಾದ್ರೂ ಮಾಡಿ ನಾವು ಪ್ರತಿಮೆ ನಿರ್ಮಾಣ ಮಾಡ್ಬೇಕಂತೇಳಿ ನಾವೊಂದು ಶಪಥವನ್ನು ಮಾಡಿದಾಗ ನಾವು ಖಂಡಿತವಾಗಿ ಈ ಪ್ರತಿಮೆ ಅನಾವರಣ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ ಅಂತೇಳಿ ಅವತ್ತೇ ನಿರ್ಧಾರ ಮಾಡಿದ್ವಿ. ಆ ನಿರ್ಧಾರ ಇವತ್ತು ನಿಜಕ್ಕೂ ನಮಗೆ ಆ ನಿರ್ಧಾರಕ್ಕೆ ಇವತ್ತು ನಮಗೆ ನೆಮ್ಮದಿಯನ್ನು ಸಿಗ್ತಕ್ಕಂಥ ಕೆಲಸ ಆಗಿದೆ. ಅದರಲ್ಲಿ ನಾವು ಏನೇ ಒಂದು ಕ್ರಮ ಕೈಗೊಂಡಾಗ ನಮಗೆ ಊರಿನ ಗ್ರಾಮಸ್ಥರಾಗಿರ್ಬೋದು, ಇಲ್ಲಿಂದ ಇರ್ತಕ್ಕಂಥ ಪ್ರಸ್ತುತ ಎಲ್ಲ ಮುಖಂಡರು ಮತ್ತೆ ನಮ್ಮ ಎಲ್ಲ ಜಿಲ್ಲಾ ನಾಯಕರು ಈ ಎಲ್ಲರೂ ಕೂಡಿ ನಾವು ಭೇಟಿ ಮಾಡಿದಾಗ ನಮ್ಮ ಹಿರಿಯರಾದ ನಾಗಣ್ಣ ಶೇರಿಕರ್ ಅವರು ಲಿಂಗರಾಜ್ ಕಣ್ಣಿ ಅವರಿಗೆ ಭೇಟಿ ಮಾಡಿ ಶಾಸಕರಲ್ಲಿ ಮನವಿ ಮಾಡಿದ್ವಿ. ಶಾಸಕರು ಕೂಡ ಅವರ ಅನುದಾನದಲ್ಲಿ ಮೊದಲನೇ ಬಾರಿ ಭೇಟಿ ಮಾಡಿದಾಗ ಅವರ ಅನುದಾನದಲ್ಲಿ ಕೂಡ ನಮಗೆ ಅನೇಕ ಅಭಿನಂದನೆಗಳು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೀವಿ. ಯಾಕಂತಂದ್ರೆ ನಮ್ಮ ಚಂದ್ರಕಾಂತ್ ಪೂಜಾರಿ ಅವರಿಗೆ ನಾವೆಲ್ಲರೂ ಭೇಟಿ ಮಾಡಿ ಏನೇ ಹೇಳಿದ್ರು ಕೂಡ ನೀವೇನ್ ಮಾಡ್ತೀರಿ ಮಾಡ್ರಿ ಅಂತ ಹೇಳಿ ಒಂದೇ ಮಾತನ್ನ ಹೇಳಿ ಇವತ್ತಿನ ಈ ಕಾರ್ಯಕ್ರಮದ ಎಲ್ಲ ತಯಾರಿಗೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಇಂಥ ಒಂದು ಒಳ್ಳೆಯ ಅಧಿಕಾರ ಅವಧಿ ನಮ್ಮ 5 ವರ್ಷದಲ್ಲಿ ಸಿಕ್ಕಿದೆ ಅಂತಕ್ಕಂಥ ಬಹಳ ಹೆಮ್ಮೆ ನಮ್ಮೆಲ್ರಿಗಿದೆ. ಯಾಕಂದ್ರೆ ಪ್ರತಿಯೊಂದು ಹಳ್ಳಿಲಿಂದ ಇವತ್ತು ನಾವು ಭೇಟಿ ಮಾಡಿದಾಗ ಎಲ್ಲರೂ ಕೂಡ ಆಸೆ ಆಗಿತ್ತು. ಇಡೀ ನಮ್ಮ ಗ್ರಾಮ ಪಂಚಾಯತಿಯ 32 ಸದಸ್ಯರು ಕೂಡ ಈ ಒಂದು ಪುತ್ಥಳಿ ನಿರ್ಮಾಣಕ್ಕೆ ಅವರು ಕೂಡ ಸಹಕಾರವನ್ನು ನೀಡಿರ್ತಕ್ಕಂಥದ್ದು. ಅದರ ಒಳಗೊಂಡಂತೆ ನಮ್ಮ ನಂದಿಕೂರು ಗ್ರಾಮ ಪಂಚಾಯತಿಯ ಹಿರಿಯ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರಾಗಿರ್ಬೋದು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾಗಿರ್ಬೋದು, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರುಗಳಾಗಿರ್ಬೋದು, ಎಲ್ಲರೂ ಕೂಡ ತಮ್ಮವನ್ನ ಸಲಹೆಯನ್ನ ಕೊಟ್ಟಿದ್ದಾರೆ. ತಾವು ಕೂಡ ಸಲಹೆ ಜೊತೆಗೆ ಸಹಕಾರವನ್ನು ನೀಡಿದ್ದಾರೆ.
ಪ್ರತಿಯೊಂದು ಸಮುದಾಯದ ಲಿಂಗಾಯತ ಸಮುದಾಯದವರು ನಾವು ಮನವಿಯನ್ನು ಮಾಡಿದಾಗ ಲಿಂಗಾಯತ ಸಮುದಾಯದವರು ಇವತ್ತು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂತಂದ್ರೆ ನಿಜಕ್ಕೂ, ಯಾಕಂದ್ರೆ ನಾನು ಒಂದು ಸಮುದಾಯ ಹೆಸರು ತಗೊಂಡು ಮಾತಾಡ್ತೀನಿ ಅಂದ್ರೆ, ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಆಗ್ಬೇಕಾದ್ರೆ ಅದು ಒಂದು ಸಮುದಾಯ ಮಾಡಿದ್ರೆ ಅದು ಶೋಭೆ ಬರೋದಲ್ಲ. ಅದು ಬಾಬಾ ಸಾಹೇಬರ ಪುತ್ಥಳಿ ಅಂದ್ರೆ ಎಲ್ಲಾ ಸಮುದಾಯ ಸೇರಿ ಮಾಡಿದ್ರೆ ಅದು ನಿಜಕ್ಕೂ ಒಂದು ಅವ್ರಿಗೆ ನಾವು ಗೌರವ ಸಲ್ಲಿಸಿದಂತ ಆಗ್ತದೆ ಅಂತೇಳಿ ಇವತ್ತು ಆ ಒಂದು ಕಾರ್ಯ ನಿಜಕ್ಕೂ ಇವತ್ತು ನಮ್ಮ ನಂದಿಕೂರ್ ಗ್ರಾಮದಲ್ಲಾಗಿದೆ. ಅಂದ್ರೆ ಎಲ್ಲಾ ಪ್ರೀತಿ ಅವರ ಅಭಿಮಾನವನ್ನು ನೋಡಿದ್ರೆ ನಿಜಕ್ಕೂ ನನಗೂ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂದ್ರೆ ಈ ನಂದಿಕೂರು ಗ್ರಾಮದಲ್ಲಿ 2.5 ವರ್ಷ ಅವಧಿ ನಮ್ಮ ಮನೆಯವರು ಶ್ರೀಮತಿ ಶ್ವೇತಾ ದೊಡ್ಡಮನೆಯವರು ಅಧಿಕಾರವನ್ನು ವಹಿಸಿದಾಗ ಪ್ರತಿಯೊಂದು ಕಾರ್ಯದಲ್ಲಿ ಇವತ್ತು ಗ್ರಾಮ ಪಂಚಾಯತ್ ನೂತನ ಕಟ್ಟಡವನ್ನು ಹಾಕ್ಬೇಕಾದ್ರೆ ಪ್ರತಿಯೊಂದು ಸದಸ್ಯರು ಕೂಡ ಮೊದಲನೇದು ಹಾಕ್ಬೇಕಂತ ಹೇಳಿ ಹೇಳಿದ್ರು. ಹಾಗಾಗಿ ಇಲ್ಲಿ ಎಂತ ಎಲ್ಲರೂ ಗೊತ್ತಿರ್ತಾವಂತ ವಿಷಯ ಈಗ ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ಚಲನವಲನ ಮೂಡಿರತಕ್ಕಂತ ಈ ಸಂದರ್ಭದಲ್ಲಿ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ದೆಹಲಿಯಲ್ಲಿ ಇರೋ ಕಾರಣ ಇವತ್ತು ಅವ್ರು ಬರ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಇವತ್ತು ನಾವು ಅವ್ರನ್ನ ಇವತ್ತು ಈ ಕಾರ್ಯಕ್ರಮದಲ್ಲಿ ನೆನಪನ್ನು ಮಾಡಿಕೊಂಡು ಮುಂದೆ ಒಂದಿನ ಪ್ರಿಯಾಂಕ್ ಸಾಹೇಬರು ನಂದಿಕೂರ್ ಗ್ರಾಮಕ್ಕೆ ಕರೆಸಿ ಈ ಒಂದು ಬಾಬಾ ಸಾಹೇಬ್ ಪುತ್ಥಳಿಗೆ ಅವ್ರ ಕಡೆಯಿಂದ ಮಾಲಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಮಾಡೋಣ ಅಂತಕ್ಕಂಥದ್ದು ಹೇಳಿ ಇವತ್ತ ಈ ಒಂದು ನಂದಿಕೂರ್ ಗ್ರಾಮದಲ್ಲಿ ಎಂತ ಒಂದು ಪುತ್ಥಳಿ ನಿರ್ಮಾಣ ಮಾಡ್ಲಿಕ್ಕೆ ಅದು ಹೇಗ್ ಸಾಧ್ಯ ಇತ್ತು ಬರೇ ಒಂದಂತಂದ್ರೆ ನಮ್ಗೆಲ್ಲ ಕೂಡ ಮಾರ್ಗದರ್ಶನವಾಗಿ ನಿಂತಿರ್ತಕ್ಕಂಥ ನಮ್ಮ ಹಿರಿಯರು, ನಮ್ಮ ದಲಿತ ಸಮುದಾಯದ ದಲಿತ ಲೋಕದ ದಳಪತಿ ಆಗಿರ್ತಕ್ಕಂಥ ನಮ್ಮೆಲ್ಲರಿಗೆ ಹಿರಿಯ ಅಣ್ಣನಾಗಿ ಇವತ್ತು ಸಮುದಾಯನ ಮುನ್ನಡೆಸಿರ್ತಕ್ಕಂಥ ನಮ್ಮ ಡಾಕ್ಟರ್ ವಿಠಲ್ ದೊಡ್ಡಮನಿ ಅಣ್ಣವರ ಮಾರ್ಗದರ್ಶನ.